ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ಹೈಟೆಕ್ ಕುರಿ ಶೆಡ್ಗಳು ಹಾಗೂ ಕೋಳಿ ಫಾರಂಗಳು ಹಾಗೂ ತೆಂಗಿನಕಾಯಿ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಶನ್. ಸ್ನೇಹಿತರೆ, ಇದಕ್ಕೂ ಮೊದಲು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ಅಂಚೆಟ್ಗೆರೆ ಕಾರವಾರ ರೋಡ್ ಹುಬ್ಬಳ್ಳಿಯಲ್ಲಿ ಮಾಡಿರ್ತಕ್ಕಂಥ ಒಂದು ಹೈಟೆಕ್ ಕುರಿ ಶೆಡ್ನ ವಿಡಿಯೋನ ಈಗಾಗಲೇ ನಾವು ನಿಮ್ಮ ಮುಂದೆ ಯೂಟ್ಯೂಬ್ನಲ್ಲಿ ತೊಗೊಂಬಂದಿದ್ದೀವಿ. ಸ್ನೇಹಿತರೆ, ಅದು ನಾವು ಯಾವ ರೀತಿ ಕೆಲಸ ಮಾಡ್ದೋ ಅನ್ನೋದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ. ಕೆಲಸ ಎಲ್ಲ ಮಾಡಾದ್ಮೇಲೆ ನಮಗೆ ಯಾವ ರೀತಿ ಔಟ್ಪುಟ್ ಬಂದಿದೆ, ಅಂದರೆ ಶೆಡ್ಡು ಯಾವ ರೀತಿ ಬಂದಿದೆ ಅನ್ನೋದನ್ನ ಈಗ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತೋರಿಸ್ತೀವಿ. ಸ್ನೇಹಿತರೆ ನೋಡಿ, ಈ ಶೆಡ್ನ ವಿಸ್ತೀರ್ಣ ಬಂದು ಇಪ್ಪತ್ತಡಿಗೆ ನಲವತ್ತಡಿ ಇರ್ತಕ್ಕಂಥ ಶೆಡ್ಡು. ಇದನ್ನ ಮಾಡಿರ್ತಕ್ಕಂಥದ್ದು ಬಂದು ಅಂಚೆಟ್ಗೆರೆ ಕಾರವಾರ ರೋಡ್ ಹುಬ್ಬಳ್ಳಿಲಿ ಈ ಶೆಡ್ನ ನಿರ್ಮಾಣ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ರ್ಯಾಂಪ್ ಆಗಲಿ ಅಥವಾ ಒಳಗಡೆ ಫೀಡರ್ ಆಗಲಿ ಡ್ರಿಂಕರ್ ಆಗಲಿ ಎಲ್ಲ ಪ್ರತಿಯೊಂದನ್ನು ಸಹ ಮಾಡಿದ್ದೀವಿ. ಸ್ನೇಹಿತರೆ, ನಾವು ಈ ಲ್ಯಾಂಡಿಂಗ್ನ ಹತ್ತಡಿಗೆ ನಾಲ್ಕು ಅಡಿ ಮಾಡಿರ್ತೀವಿ. ನೋಡ್ತಾ ಇರ್ಬೋದು, ಒಂದು ಚೇರ್ ಗೀರ್ ಹಾಕೊಂಡು ಯಾರಾದ್ರೂ ಅಲ್ಲಿ ಕುತ್ಕೊಳ್ಳೋ ರೀತಿ ಒಂದು ಮಾಡಿದ್ದೀವಿ. ಆ, ನೋಡ್ತಾ ಇರ್ಬೋದು ಈ ದೃಶ್ಯಗಳಲ್ಲಿ ಡೋರು ಹಾಗೂ ಎಲ್ಲ ಪ್ರತಿಯೊಂದು ವರ್ಕ್ ಎಲ್ಲ ತುಂಬಾ ನೀಟಾಗಿ ಬಂದಿದೆ. ಸ್ನೇಹಿತರೆ, ಯಾರಾದರೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ಅಥವಾ ಈ ಕೆಲಸದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಬನ್ನಿ, ಹಾಗೆ ಈಗ ಶೆಡ್ ಒಳಗಡೆ ಯಾವ ರೀತಿ ಬಂದಿದೆ ವರ್ಕು ನೋಡ್ಕೊಂಬರೋಣ. ಸ್ನೇಹಿತರೆ, ಇದರಲ್ಲಿ ನಾಲ್ಕು ಪಾರ್ಟೇಷನ್ಗಳನ್ನ ಮಾಡಿದ್ವಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಮ್ಯಾಟನ್ನ ನಾವು ಫಿಟ್ಟಿಂಗ್ ಮಾಡಿರೋದಾಗ್ಲಿ ಅಥವಾ ಒಳಗಡೆ ಪಾರ್ಟೇಷನ್ಗಳನ್ನಾಗಲಿ ಎಲ್ಲ ಪ್ರತಿಯೊಂದು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ಈ ಕೆಲಸ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಜೊತೆಯಲ್ಲಿ ಈ ಕೆಲಸದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ವರ್ಕ್ ಎಲ್ಲ ತುಂಬ ನೀಟಾಗಿ ಬಂದಿದೆ. ನಮಗೆ ಕೆಲಸ ಕೊಟ್ಟಂತ ವಿನೋದ್ ಸರ್ ಅವರು ಸಹ ತುಂಬ ಖುಷಿ ಆದರು. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ನಾವು ಹುಬ್ಳಿ ಕಡೆಗೆ ಏನಾದರೂ ಹೋದರೆ ಪೇಂಟಿಂಗ್ ಎಲ್ಲ ಆದಮೇಲೆ ಶೆಡ್ ಯಾವ ರೀತಿ ಬಂದಿದೆ ಅನ್ನೋದು ಮತ್ತೊಂದು ವಿಡಿಯೋನು ಸಹ ನಿಮ್ಮ ಮುಂದೆ ತೊಗೊಂಬರ್ತೀವಿ. ನೋಡ್ತಾ ಇರ್ಬೋದು, ನಾಲ್ಕು ಪಾರ್ಟೇಷನ್ಗಳು ಮಾಡಿದ್ದೀವಿ. ಈ ಶೆಡ್ನ ವಿಸ್ತೀರ್ಣ ಇಪ್ಪತ್ತಡಿಗೆ ನಲ್ವತ್ತಡಿ ಇರ್ತಕ್ಕಂಥ ಶೆಡ್ಡು. ನೋಡಿ ಸ್ನೇಹಿತರೆ, ಇದೇ ಲ್ಯಾಂಡಿಂಗ್ ಪೀಸ್ನ ನಾವು ಹತ್ತಡಿಗೆ ನಾಲ್ಕು ಅಡಿ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದ್ರ ಕೆಳಗಡೆ ನಾಟಿ ಕೋಳಿ ಸಾಕಬೇಕು ಅಂತಂದ್ಬಿಟ್ಟು ಅವರು ಪ್ಲಾನ್ ಮಾಡಿದಾಗ ಅದಕ್ಕೆ ಸುತ್ತ ನಾವು ಮೆಶ್ ವರ್ಕ್ ಮಾಡಿಕೊಟ್ಟು ಒಂದು ಎರಡು ಅಡಿ ಅಥವಾ ಮೂರು ಅಡಿ ಗೋಡೆ ಕಟ್ಟಿಸ್ಕೊಳ್ಳಿ ಸರ್, ಇನ್ನೊಂದು ನಾಲ್ಕು ಅಡಿ ಮೆಶ್ ವರ್ಕ್ ಮಾಡ್ಕೊಡ್ತೀವಿ ಅಂತಂದ್ಬಿಟ್ಟು ಅದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು ಸ್ನೇಹಿತರೆ.
ನೋಡ್ತಾ ಇರ್ಬೋದು ಕೆಳಗಡೆ ಆ, ಒಂದು ಜಾಗನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತಂದ್ಬಿಟ್ಟು ಅವರು ನಮಗೆ ಕೋಳಿ, ನಾಟಿ ಕೋಳಿ ಸಾಕೊಳ್ಳಿಕ್ಕೆ ಅಂತ ಹೇಳಿದ್ರು. ಹಾಗಾಗಿ ನಾಟಿ ಕೋಳಿ ಸಾಕೊಳ್ಳಿಕ್ಕೆ ಸುತ್ತ ಮೆಶ್ ವರ್ಕ್ ಮಾಡಿದೀವಿ. ಅದರಲ್ಲೂ ಸಹ ನಾಲ್ಕು ಪಾರ್ಟೇಷನ್ ಮಾಡಿದೀವಿ. ಯಾರಾದರೂ ಹೈಟೆಕ್ ಕುರಿ ಶೆಡ್ಡು ಅಥವಾ ಕೋಳಿ ಫಾರಮ್ಮು, ತೆಂಗಿನಕಾಯಿ ಶೆಡ್ ಏನಾದರೂ ಮಾಡಿಸ್ಬೇಕು ಅನ್ನೋದೇನಾದ್ರು ಇತ್ತು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಅವರು ಸುತ್ತ ಗೋಡೆ ಕಟ್ಟಿಸ್ಕೊಂತಾರೆ ಸ್ನೇಹಿತರೆ. ವರ್ಕು ನಮ್ ನಾವು ಮಾಡಬೇಕಾದ್ರೆ ಜೊತೆಲೇ ವರ್ಕ್ ಅವರು ಸ್ಟಾರ್ಟ್ ಮಾಡಿದ್ರು. ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ, ತುಂಬಾ ನೀಟಾಗಿ ವರ್ಕ್ ಬಂದಿದೆ. ನಿಮ್ಗೆ ಯಾರಿಗಾರು ಅಥವಾ ನಿಮ್ಮ ಸ್ನೇಹಿತರು ಯಾರ್ಯಾರು ಹೈಟೆಕ್ ಕುರಿ ಶೆಡ್ ಏನಾದರೂ ಮಾಡಿಸ್ಬೇಕು ಅನ್ನೋದೇನಾದರೂ ಇತ್ತು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಕ್ಕೆ ಹೇಳಿ. ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಈ ಒಂದು ವರ್ಕ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೂ ನಮಗೆ ಕೆಲಸ ಕೊಟ್ಟಂಥ ವಿನೋದ್ ಸರ್ ಅವರಿಗೆ ನಮ್ಮ ವರದರಾಜ್ ಫ್ಯಾಬ್ರಿಕೇಶನ್ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. ಏಕೆ ಅಂತಂದರೆ ನಾವು ಅಲ್ಲಿ ಹೋಗಿ ಸ್ಟೇ ಆದಾಗ ನಮಗೆ ಸ್ಟೇ ಆಗಲಿಕ್ಕೆ ಊಟ ತಿಂಡಿ ವ್ಯವಸ್ಥೆ ಆಗಲಿ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರಿಗೆ ನಮ್ಮ ವರದರಾಜ್ ಫ್ಯಾಬ್ರಿಕೇಶನ್ ಕಡೆಯಿಂದ ಮತ್ತೊಮ್ಮೆ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಸ್ನೇಹಿತರೆ, ಯಾರಾದರೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks thanks for watching Varadaraj fabrication.